ರಾತ್ರಿದ ಉತ್ಸವದ ಶುಭಾಶಯಗಳು. ನಮ್ಮ ಅರಸರಿಗೆ ಕಾರ್ಗಡ್ಡ ಬರೊಂದು ಇನಿಯೊಂಜಿ ಸನ್ಮಾನ ಸಮಾರಂಭ ದಿವೊಂದೇರು. ಈ ಸನ್ನ ಸನ್ಮಾನ ಸಮಾರಂಭ ದೇವಾಡಿಗೆರೆ ಸಂದನು ಅವಲ ದೇವಾಡಿಗೆರೆ ಇನಿತ ಮೂಜಿ ಸನ್ಮಾನ ದೇವಾಡಿಗೆರೆ ಸಂದದನು. ಯಾಪಂಡ ದೇವಾಡಿಗ ಸಮಾಜ ಸೇವಾ ಸಂಘದ ಬೊಕ್ಕ ಯುವ ವೇದಿಕೆದ ಅಧ್ಯಕ್ಷರು ಬೊಕ್ಕ ಮಹಿಳಾ ವೇದಿಕೆದ ಅಧ್ಯಕ್ಷರು ಈ ಮೂಜಿ ಜನಕ್ಲ ಇನಿ ಒಂಜಿ ಸನ್ಮಾನ ಸಮಾರಂಭ ಏರ್ಪಡಿಸಿದ್ದಾರೆ. ಅವಲ ಈ ನಮ್ಮ ಮುಲ್ಕಿ ARASU ಮನೆತನದ ಚಾರಿಟೇಬಲ್ ಟ್ರಸ್ಟ್ ನೆತ್ತ ಅಧ್ಯಕ್ಷರು ಬೊಕ್ಕ ಸರ್ವ ಸದಸ್ಯರೆಲ್ಲ ಸದಸ್ಯರಿಗೆಲ್ಲ ಕೃತಜ್ಞತೆ ಸಲ್ಲಿಸ ಒಂದುಲ್ಲೆ. ಅಂಚನೆ ಈ ನಮ್ಮ ಅರಸರಿಗೆಲ್ಲ ಕೃತ ಕೃತಜ್ಞತೆ ಸಲ್ಲಿಸಾದ್ ಮಾತೆರೆಗ್ಲ ಎನ್ನ ವಂದನೆ ಸಲ್ಲಿಸೋದು ಎನ್ನ ಪಾತ್ರ ಉಂಟು.
ನಮ್ಮ ಇನಿ ಬಾರಿ ಒಂಜಿ ಖುಷಿ ಆವೊಂದುಂಡು. ಮುಲ್ಕಿ ARASU ಮನೆತನದ ದುಗ್ಗಣ್ಣ ಸಾವಂತೆರ್ಡ ಒಂಜಿ ಸನ್ಮಾನ ಸ್ವೀಕಾರ ಮಲ್ಪುನು ಪಂಡ ಬಾರಿ ಮಲ್ಲ ಒಂಜಿ ಯೋಗ. ಅಂಚಾದ್ ಉಪ್ಪುನಗ ಇತಿಹಾಸ ಇತ್ತಿನ ಒಂಜಿ ಜಾಗ ಎಂಕ್ಲೆಗ್ ಒಂಜಿ ಸನ್ಮಾನ ತಿಕ್ಕಿನ ಪನ್ನಗ ಬಾರಿ ಒಂಜಿ ಖುಷಿ ಆವೊಂದುಂಡು. ಅಂಚನೆ ಮುಲ್ತ ಚಟುವಟಿಕೆ ಬಾರಿ ಪೊರ್ಲು ಆವೊಂದುಂಡು. ಅಂಚನೆ ಮುಲ್ಕಿ ಸೀಮೆದ ನನ ಬರ್ಪಿನ ARASU ಕಂಬುಲಲ ಎಡ್ಡೆ ARASU ಅರಸರಾಯಿನ ದುಗ್ಗಣ್ಣ ಸಾವಂತೆರ್ನ ನೇತೃತ್ವಡು ಬಾರಿ ವಿಜೃಂಭಣೆ ನಡಪರುಂಡು. ಅಂಚನೆ ಆರ್ನ ಮಗೆ ಆಯಿನ ಗೌತಮ್ ಜೈನ್ ಬಾರಿ ಎಡ್ಡೆ ಸೋಷಿಯಲ್ ವರ್ಕ್ ಮಲ್ತೊಂದುಲ್ಲೆರ್. ನೆಕ್ಸ್ಟ್ ಆರ್ನ ಮಸ್ತ್ ಯೋಜನೆ ಮಾತ ಉಂಡು. ನೆಕ್ಕ್ಲ ನಕ್ ಮಾತೆರ್ಲ ಜನಕುಲು ಪ್ರೋತ್ಸಾಹ ಮಲ್ತುದು ಸಪೋರ್ಟ್ ಮಲ್ಪೊಡು ಪಂದ್ ಕೇನೊಂದುಲ್ಲೆ.
ವಂದನೀಯ ಪರಮ ಪೂಜ್ಯ ನಮ್ಮ ಅರಸರಿಗೆ ವಂದಿಸುತ್ತಾ, ಹಾಗೆ ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳಿಗೆ ಆತ್ಮೀಯವಾಗಿ ವಂದನೆಗಳನ್ನು ಮಾಡುತ್ತಾ, ನಮ್ಮ ಇಂದಿನ ಸಾಮಾಜಿಕ ನೆಲೆಯಲ್ಲಿ ದೇವಾಡಿಗ ಮಹಿಳಾ ವೇದಿಕೆಯ ಅಧ್ಯಕ್ಷರ ನೆಲೆಯಲ್ಲಿ ನನ್ನನ್ನು ಸನ್ಮಾನಿಸಿದ್ದಕ್ಕಾಗಿ ನಾನು ಶಿರಬಾಗಿ ಕೃತಜ್ಞತೆಯನ್ನು ಸಮರ್ಪಣೆ ಮಾಡ್ತಿದ್ದೇನೆ. ಹಾಗೆಯೇ ಸಾಮಾಜಿಕ ಕ್ಷೇತ್ರದಲ್ಲಿ ನಮ್ಮ ಕೆಲಸ ಅಳಿಲ ಸೇವೆ ಮಾತ್ರ. ಈ ಸಾಮಾಜಿಕ ಕ್ಷೇತ್ರದಲ್ಲಿ ಇನ್ನು ಮುಂದೆಯೂ ಹೆಚ್ಚಿನ ಕೆಲಸವನ್ನು ಮಾಡಲೆಂದು ಹುರಿದುಂಬಿಸಿ ನಮಗೆ ಪ್ರೇರಣೆಯನ್ನು ನೀಡಿದಂತಹ, ನಮ್ಮನ್ನು ಇನ್ನೂ ಎಲ್ಲ ಒಳ್ಳೆಯ ಕೆಲಸವನ್ನು ಮಾಡಲು ಪ್ರೇರೇಪಿಸಿದಂತಹ ನಮ್ಮ ARASU ಚಾರಿಟೇಬಲ್ ಟ್ರಸ್ಟ್ ಇವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಹಾಗೆಯೇ ನಮಗೆ ಮುಂದಿನ ದಿನಗಳಲ್ಲಿಯೂ ಹೆಚ್ಚಿನ ಪ್ರೋತ್ಸಾಹ ಹಾಗೂ ತಮ್ಮೆಲ್ಲರ ಹ ಶುಭ ಹಾರೈಕೆಗಳು ನಮ್ಮ ಮೇಲಿರಲಿ ಎಂದು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಕೆಲಸ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಎಂದು ನಾನು ಹೇಳಲು ಇಚ್ಛಿಸ್ತೇನೆ. ಹಾಗೆಯೇ ನಮ್ಮ ಸಮಾಜದ ಒಳಿತಿಗಾಗಿ ಆದಷ್ಟು ನಾವು ಶ್ರಮಿಸುತ್ತೇವೆ ಎಂದು ಹೇಳುತ್ತಾ, ನನಗೆ ಈ ಎಲ್ಲ ಒಳ್ಳೆಯ ರೀತಿಯ ಸನ್ಮಾನ ಮಾ ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ನಾನು ತುಂಬ ಆಭಾರಿಯಾಗಿದ್ದೇನೆ. ವಂದನೆಗಳು.
Please like, share, subscribe our ARASU YouTube channel.